ಹಾಯ್ ಹಲೋ, ನಾನು ನಿಮ್ಮ Bhavana. ಸುಮಾರು ಟಿಪ್ಸ್ನ ತಂದಿದ್ದೀನಿ ಇವತ್ತು. ಈ ಒಂದು ಮಿಕ್ಸ್ನ ಮಾಡಿಟ್ಕೊಂಡ್ರೆ ಮನೇಲಿ ನಮಗೆ ದಿನನಿತ್ಯ ಬಳಸೋದ್ರಿಂದ ನಮ್ಮ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ನಮಗೆ ತಂದುಕೊಡುತ್ತೆ. ಇದು ನಾನು ಅಜ್ಜಿಯಿಂದ ಕಲ್ತಿದ್ದು. ಸುಮಾರು ಥರದ ಬೇಳೆಗಳು ಕಾಳುಗಳನ್ನ ಮಿಶ್ರಣ ಮಾಡಿಟ್ಟಿದ್ದೀನಿ. ಇದು ನನಗೆ 6 ತಿಂಗಳಿಗೆ ಬರುತ್ತೆ. ಸೊ ನೀವಿಲ್ಲಿ ನೋಡ್ತಿದ್ದೀರಾ, ಹೆಸರು ಬೇಳೆ, ಕೆಂಪು ಅಲಸಂದಿ, ಹಾಗೆ ಕಡಲೆಕಾಳು, ಬಿಳಿ ಅಲಸಂದೆ, ಹಾಗೆ ಹೆಸರು ಕಾಳು, ಜೊತೆಗೆ ತೊಗರಿ ಬೇಳೆ, ಅವರೆ ಬೇಳೆ, ಇಷ್ಟು ಬೇಳೆಗಳನ್ನ ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ದಿನನಿತ್ಯ ನೀವು ಎಲ್ಲ ಥರದ ಸಾಂಬಾರುಗಳನ್ನ ಕೂಡ ಮಾಡ್ಕೋಬೋದು. ಬಸ್ಸಾರು, ಉಪ್ಸಾರು, ಮಸೊಪ್ಪು, ಸಾಂಬಾರು ಕೂಡ ಬಳಸೋದ್ರಿಂದ ತುಂಬಾ ಸಾಂಬಾರು ಟೇಸ್ಟಿಯಾಗಿ ಕೂಡ ಇರುತ್ತೆ ಹಾಗೂ ಹೆಲ್ತಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ಸೊ ಈ ಥರದ ಹೊಸದಾಗಿ ಹೆಂಚು ತಂದರೆ ಮನೇಲಿ ನೀವೆಲ್ಲ ಹೇಗೆ ಮಾಡ್ತೀರೋ ಗೊತ್ತಿಲ್ಲ. ಇದು ನಾನು ಕೂಡ ಅಜ್ಜಿ ಕೂಡ ಹೇಳ್ಕೊಟ್ಟಿರೋವಂಥ ಟಿಪ್ಸ್ ಇದು. ಈ ಒಂದು ಹೊಸ್ದಾಗಿ ತಂದಿರೋದ್ರಿಂದ ಹಾಗೆ ಬಳಸೋಕ್ಕಾಗಲ್ಲ. ಕೊಬ್ಬರಿ ಎಣ್ಣೆ ತೊಗೊಂಡು ಅದಕ್ಕೆ ಜಾಸ್ತಿ ಅರಿಶಿನ ಹಾಕಿ ಅದನ್ನು ಮಿಕ್ಸ್ ಮಾಡಿ ಹೆಂಚಿಗೆ ಚೆನ್ನಾಗಿ ಹಚ್ಚಿ ಅದನ್ನು 4-5 ದಿನ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ತೆಂಗಿನ ನಾರಿಂದ ಚೆನ್ನಾಗಿ ಉಜ್ಜಿ ಆ ಹೆಂಚನ್ನು ಪಳಗಿಸಿ ಬಳಸೋದ್ರಿಂದ ಹೆಂಚು ತುಂಬಾ ನೀಟಾಗಿ, ಕ್ಲೀನಾಗಿ, ಹೈಜೆನಿಕಾಗಿ ಚೆನ್ನಾಗಿರುತ್ತೆ. ಸೊ ಹಾಗೆ ಕುಂಬಳಕಾಯಿ ತಂದರೆ ಬಿಸಾಕ್ತೀರಾ, ನಾನೀಗ ಕುಂಬಳಕಾಯಿ ಬೀಜನ ಒಣಗಿಸಿ ಅದನ್ನು ಮಕ್ಕಳಿಗೆ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಅದಕ್ಕೆ ಉಪ್ಪು ಖಾರ ಹಾಕ್ಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಈ ಒಂದು ಟಿಪ್ಸ್ನ ಕೂಡ ಫಾಲೋ ಮಾಡಿ. ಹೆಲ್ತಿ ಮಿಕ್ಸು, ರವೆ ಮಿಕ್ಸ್ನ ಏನೋ ನೀವು ಹೊರಗಡೆ ತರ್ತೀರಾ, ನಾನು ಯಾವತ್ತೂ ಹೊರಗಡೆ ತರೋದಿಲ್ಲ, ಮನೇಲೇ ಮಾಡ್ತಿದ್ದೀನಿ. ಸುಮಾರು 5 kg ರವೆದು ಮಿಕ್ಸ್ ಮಾಡಿಟ್ಟಿದ್ದೀನಿ. ಸುಮಾರು ಥರದ ತುಂಬ ಥರ ತಿಂಡಿಗಳನ್ನ ಮಾಡ್ಬೋದು. ಅದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ತೊಗೊಂಡು ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ತಿದ್ದೀನಿ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ನಿಮಗೆ ಬೇಕಿದ್ದರೆ ಗೋಡಂಬಿನ ಹಾಕೋಬೋದು, ನಾನಿಲ್ಲಿ ಗೋಡಂಬಿ ಕೂಡ ಹಾಕಿದ್ದೀನಿ. ರವೆ ಮಿಕ್ಸು ತುಂಬಾ ಥರದ ಅಡುಗೆಗಳಿಗೆ ಯೂಸ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತೀರಾ, ಒಂದು ಬಾಣಲೀಲಿ ರವೆ ಹುರಿತಿದ್ದೀನಿ, ಇನ್ನೊಂದು ಕಡೆ ಹಾಗೆ ಎಣ್ಣೆ ಇಟ್ಟು ಒಗ್ಗರಣೆ ಕೂಡ ಮಾಡ್ಕೊಳ್ತಿದ್ದೀನಿ. ಸೊ ಒಗ್ಗರಣೆಗೆ ಸಾಸಿವೆ ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ನೋಡ್ತಿದ್ದೀರಾ ಹಾಕಿದ್ದೀನಿ. ಸೊ ಅದ್ರ ಜೊತೆಗೆ ಜೀರಿಗೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ ಗೋಡಂಬಿ ಕೂಡ ಹಾಕಿ ಹಾಗೆ ಕರಿಬೇವಿನ ಸೊಪ್ಪು ಕೂಡ ಹಾಕಬೇಕು. ಅದ್ರ ಜೊತೆಗೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಅದು ಯಾಕೆಂದರೆ ಕ್ರಿಸ್ಪಿ ಆಗೋವರೆಗೆ ನೀವು ಬೇಯಿಸೋಕ್ಕಾಗಲಿಲ್ಲ ಅಂದರೆ ಇದು ಕೆಟ್ಟೋಗ್ಬಿಡುತ್ತೆ. ಅದರಿಂದ ನಾನು ಕೊತ್ತಂಬರಿ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿ ಜೊತೆಗೆ ಉಪ್ಪು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸುಮಾರು ಥರದ ಅಡುಗೆಗಳನ್ನ ಮಾಡ್ಬೋದು. ಇದು ನಾನು ಮುಂದಿನ ದಿನಗಳಲ್ಲಿ ಏನೇನು ಮಾಡ್ತೀನಿ ಈ ಮಿಕ್ಸಲ್ಲಿ ಅಂತ ತೋರಿಸ್ತೀನಿ. ಸೊ ನನಗಂತೂ ಈ ಮಿಕ್ಸ್ ಇದ್ದರೆ ಒಂದು 5 ಮಿನಿಟ್ಸಲ್ಲಿ ತಿಂಡಿ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ಅದಾದಮೇಲೆ ಮನೆ ಕ್ಲೀನಿಂಗ್ ಹೆಂಗಪ್ಪ ಮಾಡೋದು, ಅಡುಗೆ ಮನೆ ಕ್ಲೀನಿಂಗ್ ಅಂದರೆ ತುಂಬಾ ಹಿಂಸೆ ಆಗ್ತಿರುತ್ತೆ ಹೆಣ್ಮಕ್ಳಿಗೆ. ಸೊ ಜಸ್ಟ್ ನೀವು ಒಂದು ಬಟ್ಲಲ್ಲಿ ನೀವೇನು ಬಟ್ಟೆ ಒಗೆಯೋ ಪೌಡ್ರು, ವಿಮ್ಮು, ಅದ್ರ ಜೊತೆಗೆ ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಸೋಡಾ, ಅದ್ರ ಜೊತೆಗೆ ಕಂಫರ್ಟು, ನಿಮ್ಮ ಮನೇಲಿ ಏನು ಬಟ್ಟೆಗೆ ಯೂಸ್ ಮಾಡ್ತೀರಾ ಅದೇ ಕಂಫರ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಟ್ಟೆಯಲ್ಲಿ ಎಲ್ಲ ಥರದ ಪ್ಲಾಸ್ಟಿಕ್ ಡಬ್ಬಗಳಾಗಿರ್ಬೋದು, ಸ್ಟೀಲ್ ಡಬ್ಬ, ಹಾಗೆ ಟೈಲ್ಸ್ಗಳು, ನಿಮಗೆ ಏನೇನು ಕ್ಲೀನ್ ಮಾಡಬೇಕಾಗುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಬೇಗ ಇದಾಗುತ್ತೆ, ಕೈ ನೋವು ಕೂಡ ಬರಲ್ಲ. ನಾನು ಈ ಟಿಪ್ಸ್ನ ಸುಮಾರು ದಿನದಿಂದ ಫಾಲೋ ಮಾಡ್ತಿದ್ದೀನಿ. ನೋಡ್ತಿದ್ದೀರಾ, ಟೈಲ್ಸ್ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಬಟ್ ಅವಾಗವಾಗ ಇದನ್ನು ಬಟ್ಟೆಲಿ ಈಗ ಹಾಕಿ ಒರೆಸೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೀವು ಹೊರಗಡೆಯಿಂದ ತರ್ತೀರಾ, ಅದರಲ್ಲಿ ತುಂಬಾ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅಂತ ಹೇಳ್ತಾರೆ. ನಾನು ಯಾವತ್ತೂ ಯಾವುದನ್ನು ಹೊರಗಡೆಯಿಂದ ಕೊಂಡ್ಕೊಂಡು ಬರಲ್ಲ. ಸೊ ಮನೇಲೇ ಮಾಡೋದ್ರಿಂದ ಅದು ನಿಮಗೆ ಕೂಡ ತೋರಿಸ್ತಿದ್ದೀನಿ. ಶುಂಠಿ ಹಾಗೂ ಬೆಳ್ಳುಳ್ಳಿನ ಚೆನ್ನಾಗಿ ಈ ಥರ ಬಿಡಿಸ್ಕೊಂಡು ಶುಂಠಿ ಕೂಡ ಹೆಚ್ಕೊಂಡು ಇಟ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣು, ಒಂದು ಅರ್ಧ ಸ್ಪೂನ್ ಕಲ್ಲುಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸಿಲಿ ನೈಸಾಗಿ ಗ್ರೈಂಡ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಸುಮಾರು 3-4 ಮಂತ್ ಬರುತ್ತೆ ನನಗಿದು ಒಂದೊಂದು ಕೆಜಿ ಮಾಡಿಕೊಂಡ್ರೆ. ಸೊ ಎಲ್ಲ ಥರದ ಅಡುಗೆಗಳು ಕೂಡ ಯೂಸ್ ಆಗುತ್ತೆ. ಸೊ ಆದಷ್ಟು ಬೇಗ ಅಡುಗೆ ಮಾಡೋಕ್ಕೆ ಕೂಡ ಎಲ್ಪ್ ಆಗುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನೀವಿಲ್ಲಿ ನೋಡ್ತಿದ್ದೀರಾ, ನಾನು ಅದನ್ನು ಎತ್ತಿಟ್ಟಿದ್ದೀನಿ. ಸೊ ಬಾಕ್ಸ್ಗೆ ಹಾಕಿ. ಸೊ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಇದ್ದಾಗ ಮನೇಲಿ ಏನಪ್ಪ ಮಾಡೋದು ಅಂತಿದ್ದೀರಾ, ಅದ್ರದ್ದು ಹಸಿರು ಮೆಣಸಿನ್ಕಾಯಿ ಏನಿದೆ ಹೊಟ್ಟೆನ ಸೀಳಿ ಅದನ್ನು ಮಜ್ಜಿಗೆಗೆ ಉಪ್ಪಾಕಿ ಒಂದು 3 ದಿನಗಳ ಕಾಲ ಮಜ್ಜಿಗೆನ ಚೆನ್ನಾಗಿ ಕದಡಿ ಹಾಗೆ ಅದನ್ನು ಅದರಲ್ಲೇ ನೆನೆಸಿಟ್ಟು ಅದನ್ನು ಆಮೇಲೆ ತೆಗೆದು ಬಿಸಿಲಲ್ಲಿ ಒಣಗಾಕಿ ಈ ಥರ ಮಾಡಿರೋದ್ರಿಂದ ಬಾಳ್ಕಂದ ಮೆಣಸಿನ್ಕಾಯಿ ತುಂಬ ದಿನ ಬರುತ್ತೆ. ಹಾಗೆ ತುಂಬ ಅಡುಗೆಗಳಿಗೆ ಯೂಸ್ ಆಗುತ್ತೆ, ಮೊಸರನ್ನಕ್ಕೆ ಹಾಗೆ ಜೊತೆಲಿ ನೆಂಚ್ಕೊಳ್ಳೋಕೆ ಕೂಡ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ಸ್ನ ಕೂಡ ಫಾಲೋ ಮಾಡಿ. ಅದ್ರ ಜೊತೆಗೆ ನೀವು ಎಲ್ಲ ಥರದ ಖಾರದ ಪುಡಿ, ಸಾಂಬಾರು ಪುಡಿ ಏನಿದೆ ಹಾಗೆ ಬಾಕ್ಸ್ಗೆ ಹಾಕಿಟ್ರೆ ಅದ್ರದ್ದು ಘಮ ಬೇಗ ಹೊರ್ಟೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ನೀವಿಲ್ಲಿ ನೋಡ್ತಿದ್ದೀರಾ, ನಾನು ಯಾವುದೇ ಸಾಂಬಾರು ಪುಡಿ ಆದರೂ ಅದಕ್ಕೆ ಒಂದು ಈ ಥರ ಗಟ್ಟಿಯಾದ ಕವರ್ನ ಹಾಕಿ ಮುಚ್ಚಿಟ್ಟಿರ್ತೀನಿ. ಎಲ್ಲ ಟಿಪ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, thank you so much.